Adhya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲೂಕಿನ ಹೆಸರಾಂತ ಅಡಿಕೆ ವ್ಯಾಪಾರ ಸಂಸ್ಥೆಯಾದ Kagma ಸಂಸ್ಥೆಯ ಹದಿಮೂರನೇ ವಾರ್ಷಿಕ ಸಭೆಯು ಇಂದು ಚೆನ್ನಮ್ಮಾಜಿ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ತುಮ್ಕೋಸ್ನ ಮಾಜಿ ಅಧ್ಯಕ್ಷ ಎಚ್ ಎಸ್ ಶಿವಕುಮಾರ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ Kagma ಸಂಸ್ಥೆಯ ಅಧ್ಯಕ್ಷ ಎಚ್ ಹಾಲಪ್ಪ ಮತ್ತು ನಿರ್ದೇಶಕ ಮಂಡಳಿಯ ಸದಸ್ಯರು ಹಾಜರಿದ್ದರು. ಸಂಸ್ಥೆಯು ಆರು ಲಕ್ಷ ನಿವ್ವಳ ಲಾಭವನ್ನು ಗಳಿಸಿದೆ ಎಂದು ಸಂಸ್ಥೆಯ ಅಧ್ಯಕ್ಷ ಎಚ್ ಹಾಲಪ್ಪ ಹೇಳಿದರು.
ಮೂರನೇ ವರ್ಷದ ಮಹಾಸಭೆಯ ಈ ಲಾಭಾಂಶಗಳಿಲ್ಲ ರೀ. ನಮ್ಮಲ್ಲಿ ಏನಾಗಿದೆ ಅಂತೇಳಿ ಕೆಲವರು ಫೋನ್ ಮಾಡಿದ್ರು ನನಗೂ, ಏನಪ್ಪ ಆರೇ ಲಕ್ಷ ಬಂದದ್ದು ಈ ವರ್ಷ, ನಿಮ್ಮ ಅಧ್ಯಕ್ಷತೆಗೆ ಭಾಳ ಕಮ್ಮಿ ಆಯ್ತು ಹಾಗೆ ಅಂತ ಹೇಳಿ ಒಂದು ನಾಲ್ಕೈದು ಜನ ಫೋನ್ ಮಾಡಿದ್ರು. ಆದರೆ ನಮ್ಮಲ್ಲಿ ಒಂದೂವರೆ ಲಕ್ಷ ನಮ್ದೇನು ನಿಮ್ಮದು ನಿಮ್ಮದು ಶೇರ್ ಇತ್ತು, ಅದರಲ್ಲಿ ಒಂದು ಲಕ್ಷವನ್ನು ಡಿಪಾಸಿಟ್ ಅಂತ ತಗೊಂಡಿದ್ವಿ. ಐವತ್ತು ಸಾವಿರ ಮಾತ್ರ ಶೇರಿಗೆ ಕಳೆದ ನಮ್ಮ ಜನರಲ್ ಬಾಡಿಯಿಂದ ಈಚೆಗೆ ಐವತ್ತು ಸಾವಿರ ಮಾತ್ರ ಶೇರಿಗೆ ಉಳಿಸ್ಕೊಂಡಿದ್ವಿ, ನಿಮ್ಮೆಲ್ಲ ಒಪ್ಪಿಗೆ ತಗೊಂಡು. ಆ ಒಂದು ಲಕ್ಷಕ್ಕೆ ಹನ್ನೆರಡು ಪರ್ಸೆಂಟ್ ಅಂತೆ ಹನ್ನೆರಡು ಸಾವಿರ ರೂಪಾಯಿ ನಿಮಗೆ ರಿಸರ್ವ್ ಆಗಿದೆ. ಅದು ಅರವತ್ತ ಎರಡು ಲಕ್ಷ ತೊಂಬತ್ತಾರು ಸಾವಿರದ ಏಳ್ನೂರ ಐವತ್ನಾಲ್ಕು ರೂಪಾಯಿ ನಿಮಗೆ ಸಂದಾಯಗಾರ ನಿಮ್ಮ ಡಿಪಾಸಿಟ್, ನಿಮ್ಮ ಬಡ್ಡಿ, ನಿಮ್ಮ ಲಕ್ಷಕ್ಕೆ. ಇನ್ನು ಐವತ್ತು ಸಾವಿರ ರೂಪಾಯಿ ನಾವೇನಾದರೂ ಡಿವಿಡೆಂಟು ಇನ್ನೊಂದು ಕೊಡ್ಬೇಕಾಯ್ತು. ಆಮೇಲೆ ಮೇಲಾಗಿ ಏನಾಯಿತು ಅಂದರೆ, ನಮ್ಮ ಹಿಂದೆ ಹತ್ತು ವರ್ಷ ನಾವು ಯಾವುದೋ ರೀತಿ ಟ್ಯಾಕ್ಸ್ ಕಟ್ಟಲಿಲ್ಲ, ನಮ್ಮ ಸೌಹಾರ್ದ ಸೊಸೈಟಿಗೆ ಟ್ಯಾಕ್ಸ್ ಬರಲ್ಲ ಅಂತೇಳಿ ಬಂದಂಥ ಲಾಭನ ಎಲ್ಲ ಹಂಚ್ಕೊಂಡ್ಬಿಟ್ವಿ. ನಿಮಗೂ ಗೊತ್ತೈತಿ ವಿಚಾರ. ಅದು ಏನಾಯ್ತು ಮತ್ತೆ ಆಮೇಲೆ ಹನ್ನೊಂದನೇ ವರ್ಷದಾಗೆ ನಮಗೆ ನೋಟಿಸ್ ಬಂತು. ಮೂರು ವರ್ಷದ್ದು ಒಂದೇ ಸಲ ನೋಟಿಸ್ ಬಂತು. ಯಾಕಂದ್ರೆ ಸೊಸೈಟಿ ಮೊದಲಿಂದಲೂ ಹತ್ತು ವರ್ಷ ನಾನು ಓದಿನ ಅಲ್ಲೇ ಡೈರೆಕ್ಟರ್ ಆಗಿದ್ರು. ಆ ಒಂದೇ ಸಲ ನೋಟಿಸ್ ಬಂದಾಗ ನಾವು ಕೇಸ್ ಹಾಕಿದ್ವಿ, ವಿಶ್ವಾಸ ವಿವಾದಿಸಿ ವಿಶ್ವಾಸ ಅಂತೇಳಿ ಒಂದು ಕೇಸ್ ಹಾಕಿದ್ವಿ ಕೋರ್ಟಲ್ಲಿ. ಆ ಒಂದು ಮೂರು ವರ್ಷಕ್ಕೆ ರಿಯಾಯಿತಿ ಸಿಕ್ತು ನಮಗೆ. ಆ ಮೂರು ವರ್ಷ ರಿಯಾಯಿತಿ ಸಿಕ್ಕಿದ್ದು ಕಟ್ಟಿದ್ವಿ. ಆಮೇಲೆ ಅಲ್ಲಿಗೆ ಎರಡನೇ ವರ್ಷಕ್ಕೆ ಮತ್ತೆ ಎರಡು ವರ್ಷದ್ದು ಟ್ಯಾಕ್ಸ್ ಬಂತು. ಆ ಎರಡು ವರ್ಷ ಲಾಭ ಚೆನ್ನಾಗಿತ್ತು, ಆ ಎರಡು ವರ್ಷ ಟ್ಯಾಕ್ಸ್ ನಾವು ಆ ಈ ವರ್ಷದ ಇದರಲ್ಲಿ ಲಾಭನ ಕಟ್ಟಿದ್ವಿ, ಟ್ಯಾಕ್ಸ್ ಕಟ್ಟಿದ್ವಿ. ಅದೇ ರೀತಿ ಈ ವರ್ಷ ಒಂದು ಹತ್ತೊಂಬತ್ತು ಇಪ್ಪತ್ತು ನಮಗೆ ನೋಟಿಸ್ ಬರುತ್ತೆ. ಈ ವರ್ಷದ ಲಾಭದಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿನ ಟ್ಯಾಕ್ಸ್ ಕಟ್ಟಿದ್ವಿ. ಅರವತ್ಮೂರು ಲಕ್ಷನ ನಿಮ್ಮ ಸದಸ್ಯರಿಗೆ ಹನ್ನೆರಡು ಪರ್ಸೆಂಟ್ ಬಡ್ಡಿ ಹಂಗೆ ತೆಗೆದಿದ್ದೀವಿ ಈ ವರ್ಷ ಲಾಭದಲ್ಲಿ. ಆಮೇಲೆ ಈ ವರ್ಷದ ಟ್ಯಾಕ್ಸ್ ನಾಲ್ಕು ಲಕ್ಷ ನಲವತ್ತೆರಡು ಸಾವಿರ ಈ ವರ್ಷದ ನಮ್ಮ ಏನ್ ಬಂತು ಏನಲ್ಲ ಕರೆಂಟ್ ಇಯರ್ ಆ ಟ್ಯಾಕ್ಸ್ ನಾಲ್ಕು ಲಕ್ಷ ನಲವತ್ತೆರಡು ಸಾವಿರ ಅದನ್ನು ತೆಗೆದಿದ್ದೀವಿ. ಹೀಗಾಗಿ ಲಾಭ ಕಮ್ಮಿ ಅಂತ ಕೆಳಗೆ ತೋರಿಸ್ಬೋದು. ಇದಾದ್ಮೇಲೆ ಹಾಗಾಗಿ ಒಂದ್ ಪರ್ಸೆಂಟ್ ಅನ್ನ ಏನು ನಿಮಗೆ ಸಿಕ್ಕಿದೆ. ನಮ್ಮಲ್ಲಿ ಒಂದಿಷ್ಟು ಎಕ್ಸಸ್ ನಮ್ಮ ತೂಕ ಬರುತ್ತೆ, ನಾವು ತುಮಕೂರಿಂದ ಖರೀದಿ ಮಾಡ್ತೀವಿ, ನಾವು ಇಲ್ಲಿ ಮತ್ತೆ ನಮ್ಮಲ್ಲೆಲ್ಲ ಎಲ್ಲ ಸುರಿದು ಚಾಕಿ ಮಾಡಿ ನಾವು ಹೊರಗಡೆ ಕಳಿಸಿದಾಗ ಸ್ವಲ್ಪ ಎಕ್ಸಸ್ ತೂಕ ಬರುತ್ತೆ. ಆ ಎಕ್ಸಸ್ ತೂಕ ಒಂದು ಹನ್ನೊಂದು ಲಕ್ಷ ಚಿಲ್ಲರೆ ನಮಗೆ ದುಡ್ಡಾಗಿದೆ ಬಂದಿದೆ, ಅದನ್ನೆಲ್ಲ ಲೆಕ್ಕ ತೋರ್ಸಕ್ ಬರಲ್ಲ. ಆ ಹನ್ನೊಂದು ಲಕ್ಷ ಇನ್ನೊಂದು ಸ್ವಲ್ಪ ನಮ್ಮ ಯಾವ್ದು ದುಡ್ಡು ಸೇರಿಸಿ ಒಟ್ಟು ನಿಮಗೆ ಒಂದೂವರೆ ಲಕ್ಷ ಏನು ಶೇರ್ ಟೋಟಲ್ ಶೇರ್ ಅಂತ ಒಂದೂವರೆ ಲಕ್ಷ. ಆದ್ರೆ ಅದೇ ರೀತಿ ನಿಮಗೆ ಹತ್ತು ಪರ್ಸೆಂಟ್ ನಂಗೆ ಹದಿನೈದು ಸಾವಿರ ರೂಪಾಯಿ ಕೊಡ್ಬೇಕು ಅಂತ ನಮ್ಮ ಆಡಳಿತ ಮಂಡಳಿ ಎಲ್ಲ ಸೇರಿ ಒಂದು ತೀರ್ಮಾನ ಮಾಡಿದ್ವಿ. ಅದಕ್ಕೆ ನಿಮ್ಮ ಒಪ್ಪಿಗೆ ಬೇಕು. ಇರೋದಷ್ಟೇ, ಮತ್ತೆ ಒಪ್ಪಿಗೆ ಇರೋದಷ್ಟೇ.
ಹದಿನೈದು ಪರ್ಸೆಂಟ್ ಕೊಡ್ಬೇಕು ಬದಲು ಹತ್ತು ಪರ್ಸೆಂಟ್ ಕೊಡ್ಬೇಕು, ಹದಿನೈದು ಸಾವಿರ ಕೊಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ವಿ.
ಹನ್ನೆರಡು ಪರ್ಸೆಂಟ್ ಬಡ್ಡಿ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಹನ್ನೆರಡು ಪರ್ಸೆಂಟ್ ಬಡ್ಡಿ ಕೊಟ್ಟ ಮೇಲೆ ಇನ್ನು ಬಾಕಿ ಇರೋರಿಗೆ ಅಂತ ಕೊಡ್ರಿ. ಆವಾಗ ಹತ್ತು ಪರ್ಸೆಂಟ್ ಯಾಕೆ ಬರ್ತೀರಿ?
ಹಾ?
ಹನ್ನೆರಡು ಪರ್ಸೆಂಟ್ ಬಡ್ಡಿ ಕೊಡ್ತೀವಿ ಅಂತ ಹೇಳಿದ್ರಲ್ಲ ನೀವೇ ನಮ್ಮ ಡಿಪಾಸಿಟ್ಗೆ ಕೊಡಿ.
ಹೌದು.
ನೀವು ಉಳಿಕೆ ಅಂತ ಹೇಳಿ ಹತ್ತು ಪರ್ಸೆಂಟ್ ಬರೋದು ಬೇಡ, ಮತ್ತೆ ಇಂಟ್ರೆಸ್ಟ್ ಎಕ್ಸ್ಟ್ರಾ ಕೊಡ್ತೀವಿ.
ಹ್ಮ್ ಅದು ಬಡ್ಡಿ ಸೇರಿಸಿ ಉಳಿದದ್ದು ನಮ್ಮ ಇದರಲ್ಲಿ ಅದು ಅದು ಮೂರು ಸಾವಿರ, ಹನ್ನೆರಡು ಸಾವಿರ ಪ್ಲಸ್ ಮೂರು ಸಾವಿರ ಹದಿನೈದು ಸಾವಿರ ಕೊಡ್ತಾರೆ.
ಎಷ್ಟು ಎಕ್ಸ್ಟ್ರಾ ಕೊಡೋದು ಹೇಳಿ ನೀವೇ. ಮೂರು ಸಾವಿರ, ಹದಿನೈದು ಸಾವಿರ ಅಂದ್ರೆ.
ಹದಿನೈದು ಸಾವಿರ ಕೊಡ್ತಾರೆ.